ಸಮಸ್ತ ಮುಳುಬಾಗಿಲು ಜನತೆಗೆ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ಎಲ್ಲ ನಾಯಕರಿಗೆ ನಾನು ನಿಮ್ಮ ಶಾಸಕನಾಗಿ ಒಂದು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಂದಿದ್ದೀನಿ. ಕಳೆದ ನಾಲ್ಕನೇ ತಾರೀಕು ಬಂದಿರತಕ್ಕಂಥ ಏನು ಫಲಿತಾಂಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಮುಳುಬಾಗಿಲು ಜನ ಆಗಿರ್ತಕ್ಕಂಥ ಸಂಸದರಿಗೆ ಯಥೇಚ್ಛವಾಗಿ ಏನು ಓಟ್ ಕೊಟ್ಟು ನಾವು ಡೆಲ್ಲಿ ಕಳಿಸಿದಿರಿ. ಒಬ್ಬ ಶಾಸಕನಾಗಿ ನಿಮಗೆ ತಲೆಬಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಬಟ್ ಯಾವುದು ಏನೇ ಆಗಿರಲಿ, ಸತ್ಯಾಂಶ ಕಡೆ ನೀವು ಬೆಲೆ ಕೊಟ್ಟು ತುಂಬ ಅದ್ಧೂರಿಯಾಗಿ ಎಂಟು ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಮತ ಕೊಟ್ಟು ಮಲ್ಲೇಶ್ ಬಾಬು ನೀನು ಆಯ್ಕೆ ಮಾಡಿಕೊಟ್ಟಿದ್ದೀರಿ. ನಾನು ನಿಮಗೆ ಆಭಾರಿಯಾಗಿರ್ತೀನಿ. ನೀವು ಯಾವ ನಂಬಿಕೆ ಇಟ್ಟು ವೋಟ್ ಕೊಟ್ಟಿದ್ದೀರಿ, ಆ ನಂಬಿಕೆಗೆ ಹುಸಿ ಆಗಲಾರ್ದೆ ಖಂಡಿತ ಖಂಡಿತವಾಗ್ಲೂ ನಾನು ಸದಾ ನಿಮ್ಮ ಜೊತೆ ಇದ್ದು ಆ ನಂಬಿಕೆಯನ್ನು ಉಳಿಸ್ಕೊತೀನಿ. ಬಹುಶಃ ಒಬ್ಬ ಶಾಸಕನಾಗಿ ಮಾತ್ರ ಮುಳಬಾಗಿಲು ತಾಲೂಕಲ್ಲಿದ್ದೆ, ಒಬ್ಬ ಸಂಸದ ಜೊತೆ ಬಂದರೆ ಏನು ಅಭಿವೃದ್ಧಿ ಪಥ ಮುಳಬಾಗಿಲು ತೊಗೊಂಡು ಹೋಗ್ಬೋದು ಅನ್ನೋದಕ್ಕೆ ನೀವು ಏನು ನನಗೆ ಸಾಕ್ಷಿಯಾಗಿ ವೋಟ್ ಕೊಟ್ಟಿದ್ದೀರಿ, ಖಂಡಿತವಾಗ್ಲೂ ಆ ನಂಬಿಕೆಯನ್ನು ನಾನು ಉಳಿಸ್ಕೊತೀನಿ. ಈಗಾಗಲೇ ನನ್ನ ಬಗ್ಗೆ ಊಹಾಪೋಹ ಸ್ಟಾರ್ಟ್ ಆಗಿತ್ತು. ಒಬ್ಬ ಸಂಸದ ಟಿಕೆಟ್ ಕೇಳಿದರು ಕುಮಾರಸ್ವಾಮಿ ಅವರು. ಬಟ್ ಒಬ್ಬ ಸಂಸದನಿಗೆ ಒಬ್ಬ ಆಕಾಂಕ್ಷಿಯಾಗಿ ವೋಟ್ ಮಾಡ್ತಾರ ಇಲ್ಲ ಕೆಲಸ ಮಾಡ್ತಾರ ಅನ್ನೋದಾಗಲಿ ಒಂದು ಜಿಲ್ಲೆಯಲ್ಲಿ ಒಂದು ಊಹಾನೆ ಕುಹಾನೆ ನನಗೆ ಹಬ್ಬಿತ್ತು. ಅದ್ರ ಸವಾಲುವಾಗಿ ಕುಮಾರಸ್ವಾಮಿ ಅವರಿಗೆ ನಾನು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಮಾತು ಕೊಟ್ಟಿದ್ದೆ. ಬಹುಶಃ ಎಂಟು ಕ್ಷೇತ್ರದಿಂದ ಯಥೇಚ್ಛವಾಗಿ ನನ್ನ ಕ್ಷೇತ್ರದಲ್ಲಿ ಬರಲಿಲ್ಲ ಅಂತಂದರೆ ನಾನು ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳಿದ್ದೆ. ಆ ನಂಬಿಕೆಯನ್ನು ನನಗೆ ಉಳಿಸ್ಕೊಟ್ಟಿದ್ದೀರಿ. ಆ ನಂಬಿಕೆಯನ್ನು ಯಾವತ್ತೂ ನಾನು ಕಾಪಾಡು ಹೋಗ್ತೀನಿ. ಇವತ್ತು ಎಲ್ಲರೂ, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪತ್ರಿಕಾ ಮಾಧ್ಯಮದಿರ್ಬೋದು, ವಿಶೇಷವಾಗಿ ನನ್ನ ನಾಯಕರುಗಳು ಏನು ಇವತ್ತು ನನ್ನ ಹೆತ್ತು ಹೊತ್ತು ಇವತ್ತು ಟೂ ತೌಸಂಡ್ ಏಯ್ಟೀನ್ ಸೋತಿದ್ರು ಕೂಡ ಐದು ವರ್ಷ ನನ್ನ ಜೊತೆ ಇದ್ದು ನನಗೆ ಬೆನ್ನಿಗೆ ಬೆನ್ನು ಕೊಟ್ಟು ನನಗೆ ಸಾಕಿರ್ತಕ್ಕಂಥ ನನ್ನ ನಾಯಕರಿಗೆ ವಿಶೇಷವಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತವಾಗ್ಲೂ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಏನು ಅಮೋಘವಾದತಕ್ಕಂಥ ಒಂದು ಫಲಿತಾಂಶವನ್ನು ನನಗೆ ಕೊಟ್ಟಿದ್ರಿ, ಅದೇ ಫಲಿತಾಂಶವನ್ನು ರಿಟರ್ನ್ ಇವತ್ತು ಸಂಸದರು ನೀವು ಕೊಟ್ಟಿದ್ದೀರಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷರಿರ್ಬೋದು, ಕಾಡಪ್ಪ ನಾಗರಾಜ್ ಸರ್ ಇರ್ಬೋದು, ನಮ್ಮ ಸೆಕ್ರೆಟರಿ ರಘುಪತಿ ರೆಡ್ಡಿ ಇರ್ಬೋದು, ಸಾಕಷ್ಟು ಜನ ಹೇಳ್ತಾ ಹೋದರೆ ಹೆಸರು ತುಂಬ ಹೇಳಬೇಕು, ಒಬ್ಬರ ಹೆಸರು ಬಿಟ್ಟರೆ ಕೂಡ ತೊಂದರೆ ಆಗ್ತದೆ. ಇವತ್ತು ಕಲ್ಪಲ್ ಪ್ರಕಾಶ್ ಅವ್ರು ಇರ್ಬೋದು, ಇವತ್ತು ಆನಂದ್ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಇರ್ಬೋದು, ನಮ್ಮ ಅಲ್ಲಿ ನನ್ನ ನಮ್ಮ ಜೊತೆ ಜಾಯ್ನ್ ಆಗಿರ್ತಕ್ಕಂಥ ಎನ್ ಆರ್ ಸತ್ತಿ ಇರ್ಬೋದು, ಅವನಿ ಕ್ಷೇತ್ರಕ್ಕೆ ಬಂದ ಕೆ ವಿ ಶಂಕರಪ್ಪ ಇರ್ಬೋದು, ಅವನಿ ಬಾಬು ಅವ್ರು ಇರ್ಬೋದು, ನಮ್ಮ ಶಾಮೇಗೌಡರು ಇರ್ಬೋದು, ಬಿ ಎಂ ವೆಂಕಟರಾಮಗೌಡರು ಇರ್ಬೋದು, ಶ್ರೀನಿವಾಸ ರೆಡ್ಡಿ ಇರ್ಬೋದು, ಇವತ್ತು ಎಲ್ಲ ನಗರಸಭಾ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ ಇವತ್ತೇನು ನನ್ನ ಈ ಒಂದು ಅಮೋಘವಾದ ಒಂದು ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ.
ಅದು ಎಮ್ ಆರ್ ನಮ್ಮ ಟೌನ್ ಬಂದಾಗ ಎಮ್ ಆರ್ ಮುರಳಿ ಇರ್ಬೋದು, ಅದಲ್ವಾ? ಇನ್ನೂ ವಿಶೇಷವಾಗಿ ಇನ್ನೂ ಸಾಕಷ್ಟು ಜನ ಇದ್ದಾರೆ. ನಮ್ಮ ನಾಗಮಂಗಲ ಶಂಕರಪ್ಪ ಇರ್ಬೋದು, ನಮ್ಮ ವರದಣ್ಣ ಇರ್ಬೋದು, ಸೀತಪ್ಪ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನಮ್ಮ ಹೆಬ್ಡಿ ಪಂಚಾಯತಿಗೆ ಬಂದಾಗ ನನ್ನ ಆ, ಸಾಕಷ್ಟು ಲೀಡರ್ಸ್ ಇರ್ಬೋದು, ಎಲ್ಲ ಸಪೋರ್ಟ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಒಂದೇ ಕೇಳ್ಕೊಂಡಿದ್ದು, ನಾನು ಸವಾಲು ಹಾಕ್ಬಿಟ್ಟಿದ್ದೀನಿ, ಖಂಡಿತವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಇದನ್ನು ಮಾಡಬೇಕಂತಂದು. ಯಾವ ಯಾವ ನಾಯಕರು ಯಥೇಚ್ಛವಾಗಿ ನೀವು ಮಾಡಿದಿರಿ, ನಿಮ್ಮ ಋಣ ತೀರಿಸ್ಕೊಳ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ. ಇದೇ ಹುಮ್ಮಸ್ಸು, ಇದೇ ಒಗ್ಗಟ್ಟು ನಾವು ಟಿ ಪಿ ಜೆಡ್ ಪಿ ತೋರಿಸ್ತಾ, ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಕ್ಷೇತ್ರವನ್ನು ಕಟ್ಟಿದ್ದೀವಿ. ವಿಶೇಷವಾಗಿ ಅದರಲ್ಲೂ ಬಿ ಜೆ ಪಿ ಲೀಡರ್ಗಳು ಕೂಡ ನಮಗೆ ಸಪೋರ್ಟ್ ಮಾಡಿ, ಎಲ್ಲ ಲೀಡರ್ ಶ್ರೀಕಲ್ ಸುಂದರ್ ಇರ್ಬೋದು, ಮಲಂಗ್ಲ ವಾಸು ಇರ್ಬೋದು, ಅಮರ್ ಇರ್ಬೋದು, ಸುರೇಶ್ ಇರ್ಬೋದು, ಇವತ್ತು ನಮ್ಮ ಕೋಳಿ ಇರ್ಬೋದು, ನಮ್ಮ ಆ, ಸುರೇಂದ್ರ ಗೌಡ್ರು ಇರ್ಬೋದು, ಎಲ್ಲ ಸೇರಿ ನಾವೆಲ್ಲ ಸಮ್ಮಿಳಿತರ ಒಗ್ಗಟ್ಟಾಗಿ ಈ ಕ್ಷೇತ್ರವನ್ನು ನಾವು ಆ, ಬಲಪಡಿಸ್ಕೊಂಡಿದ್ದೀವಿ. ಇದೇ ರೀತಿ ಕೂಡ ಮುಂದಿನ ದಿವಸದಲ್ಲೂ ಕೂಡ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕೂಡ ಆ, ಒಂದು ಜೊತೆಗೂಡಿ ನಾವು ಮುಂದಿನ ದಿವಸದಲ್ಲಿ ಅಭಿವೃದ್ಧಿ ಪಥಕ್ಕೆ ನಾವು ಹೋಗ್ಬೇಕಂತ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸೊ ಅದೇ ರೀತಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಈ ಇದೇ ತಿಂಗಳಲ್ಲಿ ಇಟ್ಕೊಬೇಕಂತ ಅಂದ್ಕೊಂಡಿದ್ವಿ. ಎಲ್ಲ ಲೀಡರ್ ಜೊತೆ ಮಾತಾಡಿ ಕಾರ್ಯಕರ್ತರಿಗೆ ಒಂದು ಊಟ ಹಾಕೋ ಮುಖಾಂತರವಾಗಿ ಈ ಒಂದು ಆ, ಅಮೃತ ಗಳಿಗೆಯನ್ನು ನಾವಿಲ್ಲಿ ಸಲ್ಲಿಸಬೇಕಾಗಿ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಅದರಲ್ಲೂ ಕೂಡ ವಿಶೇಷವಾಗಿ ಆ, ನಮ್ಮೆಲ್ಲ ನಾಯಕರ ಒಗ್ಗೂಡು ಈ ಒಂದು ಫಲಿತಾಂಶಕ್ಕೆ ನಮ್ಮ ದಾರಿಯಾಗಿದೆ. ಇವತ್ತು ಇಡೀ ಕರ್ನಾಟಕ ಏನು ಮಾತಾಡ್ತಾ ಇದ್ದಾರೆ, ಇದು ಭವಿಷ್ಯ ಮುಳಬಾಗಿಲು ತಾಲೂಕು ಏನಾದರೂ ಕೈ ಹಿಡಿದಿಲ್ಲ ಅಂತಂದರೆ ಸಂಸ್ಥೆ ಕಷ್ಟ ಆಗ್ತದೆ. ಆ ಒಂದು ಕ್ರೆಡಿಟ್ ಗೋಸ್ ಟು ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಲೀಡರ್ಸ್ಗೆ ಸಲ್ಲುತ್ತದೆ. ಅವರಿದ್ರೆ ಮಾತ್ರ ಶಾಸಕನಷ್ಟೇ, ಒಬ್ಬಟ್ಟಿಗೆ ಯಾವತ್ತು ಶಾಸಕ ಏನು ಮಾಡೋಕ್ಕಾಗಲ್ಲ.